ರಾಮೋಜಿಗೌಡರು ವಿಧಾನ ಪರಿಷತ್ಗೆ ಹೋದರೆ ನಮ್ಮ ನಿಮ್ಮೆಲ್ಲರ ಗೌರವ ಜಾಸ್ತಿ ಆಗ್ತದೆ.
ರಾಮೋಜಿಗೌಡರಿಗೂ ಸಹ ಇವತ್ತು ಆ ಶಿಕ್ಷಕರು ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತಾ ರಾಮೋಜಿಗೌಡ ಗೆಲ್ಲುವ ರೀತಿಯಲ್ಲಿ ಒಂದು ಬ್ರಿಡ್ಜ್ ಆಗಿ ಕೆಲಸ ಮಾಡ್ತಾ ಇದ್ರೆ ಒಂದು ಆನೆ ಬಲ.
ಅವರ ಪಕ್ಷ, ಅವರ ಹಿತೈಷಿಗಳ ಒತ್ತಾಯದ ಮೇರೆಗೆ ಮೂರನೇ ಬಾರಿಗೆ ತಮ್ಮ ಅದೃಷ್ಟ ಪರೀಕ್ಷೆಗಾಗಿ ತಮ್ಮ ಮುಂದೆ ಬಂದಿದ್ದಾರೆ.
ಇಷ್ಟೊಂದು ಕ್ರಿಯಾಶೀಲ ಕ್ರಿಯಾಶೀಲವಾದಂಥ ಅಭ್ಯರ್ಥಿ ಬಿಜೆಪಿ ಪಕ್ಷದಲ್ಲಿ ಇಲ್ಲ.
ರಾಮೋಜಿಗೌಡರಿಗೆ ನೀವೇನಾದ್ರೂ ಮತವನ್ನು ಕೊಟ್ಟರೆ ಸಂವಿಧಾನದಲ್ಲಿ, ಸದನದಲ್ಲಿ ಮತ್ತು ಏನಾದ್ರೂ ಒಂದು ಸೇವೆ ಮಾಡಬೇಕಾದ್ರೆ ನೀವು ಕೊಟ್ಟಂತ ಮತದಿಂದ ಸದನದ ಒಳಗೆ ಮತ್ತು ಹೊರಗೆ ನಮ್ಮ ಸಮಸ್ಯೆಗಳ ಬಗ್ಗೆ, ನಮ್ಮ ಹಿತೈಷಿಗಳ ಪರ ಹೋರಾಟ ಮಾಡಲಿಕ್ಕೆ ಅವಕಾಶ ಆಗುತ್ತೆ.
ಅವ್ರ ಪರವಾಗಿ ವೋಟ್ ಮಾಡಿ ಅಂತ ಸತತವಾಗಿ ನಾವು ಒಂದು ತಿಂಗಳಿಂದಾನೇ ಕೆಲಸ ಸ್ಟಾರ್ಟ್ ಮಾಡಿದ್ವಿ.
ಯಶಸ್ವಿಯಾಗಿ ಗೆಲ್ಲಿಸಬೇಕೆಂದು ಈ ಮೂಲಕ ಪ್ರಾರ್ಥಿಸಿಕೊಳ್ಳುತ್ತೇನೆ.
ರಾಮೋಜಿಗೌಡರವರ ಹೆಸರಿನ ಮುಂದೆ ಒಂದು ಎಂಬ ಕ್ರಮ ಸಂಖ್ಯೆಯನ್ನು ಬರೆದು ಅವರನ್ನು ಬೆಂಬಲಿಸಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಜಯಶೀಲರನ್ನಾಗಿ ಮಾಡಲು ತಮ್ಮಲ್ಲಿ ವಿನಂತಿಸ್ತೇನೆ.
ರಾಜ್ಯದಲ್ಲಿ ಪದವೀಧರರ ಕ್ಷೇತ್ರದ ಚುನಾವಣೆಗಳ ಕಾವು ರಂಗೇರ್ತಾ ಇದೆ. ದಿನದಿಂದ ದಿನಕ್ಕೆ ಅಭ್ಯರ್ಥಿಗಳು ಅಬ್ಬರದ ಪ್ರಚಾರಕ್ಕೆ ಮುಂದಾಗ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಬೆಂಗಳೂರು ಜಿಲ್ಲೆಯ ಪದವೀಧರರ ಕ್ಷೇತ್ರಕ್ಕೆ ಕಾಂಗ್ರೆಸ್ ಅಭ್ಯರ್ಥಿ ಆಗಿರುವಂತಹ ರಾಮೋಜಿಗೌಡರು ಕ್ಷೇತ್ರದಾದ್ಯಂತ ಬಿರುಸಿನ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಪದವೀಧರರ ಸಭೆಗಳನ್ನ, ಶಿಕ್ಷಕರ ಸಭೆಗಳನ್ನ ನಡೆಸಿ ಮತಯಾಚನೆ ಮಾಡ್ತಾ ಇದ್ದಾರೆ. ಯಾಲೆ ಎರಡು ಬಾರಿ ಅಲ್ಪ ಅಂತರದಿಂದ ಪರಾಭವಗೊಂಡಿದ್ದಂತ ರಾಮೋಜಿಗೌಡರು ಮತ್ತೊಮ್ಮೆ ತಮ್ಮ ಅದೃಷ್ಟವನ್ನ ಪರೀಕ್ಷೆಗೆ ಒಡ್ಡಿದ್ದಾರೆ. ಈ ಬಾರಿ ಎಲ್ಲೆಡೆಯೂ ಕೂಡ ಈ ಹಿಂದೆ ಕರೋನಾ ಸಂದರ್ಭದಲ್ಲಿ ಜೊತೆಗೆ ಶಿಕ್ಷಕರ ಸಮಸ್ಯೆಗಳಿಗೆ ಮತ್ತು ಪದವೀಧರರಿಗಾಗಿಯೇ ಹಲವು ಉದ್ಯೋಗ ಮೇಳಗಳನ್ನ ನಡೆಸಿ ಸಾವಿರಾರು ಜನರಿಗೆ ಉದ್ಯೋಗಗಳನ್ನ ಕೊಡಿಸಿರುವಂತ ರಾಮೋಜಿಗೌಡರು ಈ ಬಾರಿ ಆ ಒಂದು ಅಂಶವನ್ನ ಪ್ರಮುಖವಾಗಿಸಿಕೊಂಡು ಎಲ್ಲೆಡೆಯೂ ಕೂಡ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಭೆಯನ್ನ ಆಯೋಜಿಸಲಾಗಿತ್ತು. ಅಪಾರ ಸಂಖ್ಯೆಯಲ್ಲಿನ ಪದವೀಧರರು, ಶಿಕ್ಷಕರು ಹಾಗೆಯೇ ಕಾಂಗ್ರೆಸ್ನ ಮುಖಂಡರುಗಳು ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದರು. ಬೆಂಗಳೂರು ಪಶ್ಚಿಮ ಬ್ಲಾಕ್ನ ಕಾಂಗ್ರೆಸ್ ಅಧ್ಯಕ್ಷರಾದಂತ ಹನುಮಂತರಾಯಪ್ಪನವರು ಹಾಗೆಯೇ ಇಲ್ಲಿನ ಬ್ಲಾಕ್ ಮುಖಂಡರುಗಳು ಹಾಗೂ ಅಪಾರ ಸಂಖ್ಯೆಯಲ್ಲಿನ ಪದವೀಧರರು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಒಂದು ಸಭೆಯಲ್ಲಿ ಮುಂದೆ ರಾಮೋಜಿಗೌಡರ ಕಾರ್ಯವೈಖರಿಯ ಬಗ್ಗೆ ಹಲವು ಮುಖಂಡರುಗಳು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಈ ಒಂದು ಸಂದರ್ಭದಲ್ಲಿ ನೆರೆದಿದ್ದವರನ್ನ ಉದ್ದೇಶಿಸಿ ರಾಮೋಜಿಗೌಡರು ಮಾತನಾಡಿದಂತ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿದ್ದ ಎಲ್ಲ ಪಕ್ಷದ ಮುಖಂಡರೇ, ಎಲ್ಲ ಶಿಕ್ಷಕರ ಸಂಘದ ಸಂಘದ ಸಂಘಟನೆಗಳ ಪದಾಧಿಕಾರಿಗಳೇ, ಆತ್ಮ ಶಿಕ್ಷಕ ಬಂಧುಗಳೇ, ಆತ್ಮ ಎಲ್ಲ ನನ್ನ ಗೌರವಾನ್ವಿತ ಪದವೀಧರ ಮತದಾರ ಬಂಧುಗಳೇ, ಕಾಂಗ್ರೆಸ್ನ ಮುಖಂಡರೇ, ಏನು ಮೊನ್ನೆ ತಾನೇ ನಾನು ನಾಮಪತ್ರ ಸಲ್ಲಿಕೆಯನ್ನು ಕಾರ್ಯಕ್ರಮ ಮಾಡಿದೆ, ತಮ್ಮೆಲ್ಲರನ್ನ ಆಹ್ವಾನ ಮಾಡಿದ್ದೆ. ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ನಮಗೆ ಬೆಂಬಲವಾಗಿ ನಿಂತು ಏನು ಕಾರ್ಯಕ್ರಮ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಮಂತ್ರಿಗಳು, ಶಿಕ್ಷಕರ ಮಂತ್ರಿಗಳು, ಪುಟ್ಟಣ್ಣ ಅವರು, ಜಿಲ್ಲಾ ಅಧ್ಯಕ್ಷಗಳು, ಹಲವಾರು ಎಂ ಎಲ್ ಸಿಗಳು ಬಂದು ನನಗೆ ಆಶೀರ್ವಾದ ಮಾಡಿದಾಗ ನೀವು ಕೊಟ್ಟಂತ ಬೆಂಬಲದಿಂದ ಅವರೆಲ್ಲ ಸಂತೋಷಪಟ್ಟು ರಾಮೋಜಿಗೌಡರ ಹಿಂದೆ ಒಂದು ಸೈನ್ಯ ಇದೆ ಅಂತ ತೃಪ್ತಿಯನ್ನು ಪಟ್ಟು ಎಲ್ಲ ಒಂದು ಕಡೆ ಗೆಲ್ತಾರೆ ಅಂತ ವಿಶ್ವಾಸದೊಂದಿಗೆ ನನಗೆ ಆಶೀರ್ವಾದವನ್ನು ಮಾಡಿಬಿಟ್ಟು ಹೋಗಿದ್ದಾರೆ. ಅದಕ್ಕೆ ಕಾರಣೀಕರ್ತರು ನೀವು, ನಿಮ್ಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಆದ್ಮೇಲೆ ಈ ಬೆಂಗಳೂರು ಪದವೀಧರ ಕ್ಷೇತ್ರ ಅಂತ ಬಂದಾಗ ಕಾಂಗ್ರೆಸ್ ಪಕ್ಷ ಯಾವತ್ತೂ ಗೆದ್ದಿಲ್ಲ. ನಾವು ಶಿಕ್ಷಕರ ಕ್ಷೇತ್ರ ಇರ್ಬೋದು, ಪದವೀಧರ ಕ್ಷೇತ್ರ ಇರ್ಬೋದು. ನಾನು ಯಾವಾಗ ತುಂಬಾ ಆಸೆ ಪಟ್ಟು ನಾನು ಈ ಕ್ಷೇತ್ರಕ್ಕೆ ಬಂದೆ, ಕೆಲವರು ಎಂ ಎಲ್ ಸಿ ಕ್ಯಾಂಡಿಡೇಟ್ಗೆ ಅಷ್ಟೇ ಆಗ್ತಾ ಇದ್ರು. ಕಾಂಗ್ರೆಸ್ನ ಶಿಕ್ಷಕ ಕ್ಷೇತ್ರದಲ್ಲಿ ನಾಮಪತ್ರ ಸಲ್ಲಿಸಿ ವೋಟಿಂಗ್ ಆದ್ಮೇಲೆ ರಿಸಲ್ಟ್ ಬಂದ್ರೆ ಒಂದು ಸಾವಿರ ನೂರ ಇಪ್ಪತ್ತೈದು ಓಟು ಚುನಾವಣೆಯಲ್ಲಿ ಸೋತೆ. ಕಾರಣ ಏನಂತಂದ್ರೆ, ಯಾರು ಶಿಕ್ಷಕರ ಕ್ಷೇತ್ರದಲ್ಲಿ ನಿಲ್ತಾ ಇರ್ತಕ್ಕಂಥ ಎಂ ಎಲ್ ಸಿ ಅಭ್ಯರ್ಥಿಗಳು ಆ ರೀತಿಯಾಗಿ ಶಿಕ್ಷಕರ ಶಿಕ್ಷಕರ ಜೊತೆ ಒಡನಾಟ ಇಟ್ಕೊಂಡಿಲ್ಲ, ಪಕ್ಷದ ಜೊತೆ ಸಂಪರ್ಕ ಇರಲಿಲ್ಲ ಹೆಚ್ಚಿಗೆ, ಹಾಗಾಗಿ ಅಷ್ಟು ತಗೊಂಡ್ರು. ದೇವರ ಆಶೀರ್ವಾದ ಎಲ್ಲ ನನ್ನ ಮೇಲೂ ಇದೆ ಅನ್ನೋ ರೀತಿಯಲ್ಲಿ ಈ ಭಾಗ ಶಿಕ್ಷಕರ ಕ್ಷೇತ್ರಕ್ಕೆ ಸನ್ಮಾನ್ಯ ಪುಟ್ಟಣ್ಣವರು ಬಂದು ಏನು ಪಾಪ ರಾಜಾಜಿಯವರು ಸೋತರು ಸಹ, ಕೆಲವೇ ದಿನಗಳಲ್ಲಿ ಪಕ್ಷದಲ್ಲಿ ಇದ್ರೂ ಸಹ ಅವರನ್ನ ಈ ಕಾಂಗ್ರೆಸ್ ಪಕ್ಷ ಮತ್ತು ಶಿಕ್ಷಕರು ಅತ್ಯಂತ ಹೆಚ್ಚಿನ ಮತಗಳನ್ನು ನೀಡಿ ಅವರನ್ನು ಗೆಲ್ಲಿಸಿದ್ದಾರೆ. ಆ ಗೆಲುವು ನನಗೆ ಆನೆ ಬಲ ಬಂದಂತ ರೀತಿಯಾಗಿದೆ. ಎಲ್ಲೋ ಒಂದು ಕಡೆ ರಾಮೋಜಿಗೌಡರಿಗೂ ಸಹ ಇವತ್ತು ಆ ಶಿಕ್ಷಕರು ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತಾ ರಾಮೋಜಿಗೌಡ ಗೆಲುವು ರೀತಿಯಲ್ಲಿ ಒಂದು ಬ್ರಿಡ್ಜ್ ಆಗಿ ಕೆಲಸ ಮಾಡ್ತಾ ಇದ್ರೆ ಒಂದು ಆನೆ ಬಲ. ಎರಡನೇದಾಗಿ, ಕಾಂಗ್ರೆಸ್ ಪಕ್ಷಕ್ಕೆ ರಾಮೋಜಿಗೌಡರಿಗೆ ಮತವನ್ನು ಕೊಟ್ಟರೆ ಏನಾದ್ರೂ ಅವರಿಂದ ಸಹಾಯ ಆಗಬೇಕು ಅಂತ ಯೋಚನೆ ಮಾಡೋ ಸಂದರ್ಭದಲ್ಲಿ ಯಾರು ಯಾವಾಗ ಅಧಿಕಾರದಲ್ಲಿರ್ತಾರೆ ಒಂದಷ್ಟು ಸೇವೆ ಮಾಡಲಿಕ್ಕೆ ಅವಕಾಶ ಸಿಗುತ್ತೆ. ಹಾಗಾಗಿ ಈ ಬಾರಿ ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಅಧಿಕಾರದಲ್ಲಿದೆ.
ಹೌದು, ಬೆಂಗಳೂರು ಜಿಲ್ಲೆಯ ಪದವೀಧರರ ಚುನಾವಣೆಯ ಕಾವು ರಂಗೇರ್ತಾ ಇದೆ. ಎಲ್ಲೆಡೆಯೂ ಕೂಡ ರಾಮೋಜಿಗೌಡರು ವ್ಯವಸ್ಥಿತವಾಗಿ ಪ್ರಚಾರಗಳನ್ನ ನಡೆಸ್ತಾ ಇದ್ದಾರೆ ಮತ್ತು ಮತದಾರರನ್ನ ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ. ಈಗ ರಾಜರಾಜೇಶ್ವರಿ ನಗರದ ವಿಧಾನಸಭಾ ಕ್ಷೇತ್ರದಲ್ಲಿ ಪದವೀಧರರನ್ನ ಸಭೆಯನ್ನ ಆಯೋಜಿಸಲಾಗಿತ್ತು. ಈ ಒಂದು ಸಭೆಯಲ್ಲಿ ಮಾತನಾಡಿದ್ದು ಹೀಗೆ.
ರಾಮೋಜಿಗೌಡರಿಗೆ ನೀವೇನಾದ್ರೂ ಮತವನ್ನು ಕೊಟ್ಟರೆ ಸಂವಿಧಾನದಲ್ಲಿ, ಸದನದಲ್ಲಿ ಮತ್ತು ಏನಾದ್ರೂ ಒಂದು ಸೇವೆ ಮಾಡಬೇಕಾದ್ರೆ ನೀವು ಕೊಟ್ಟಂತ ಮತದಿಂದ ಅಲ್ಲಿ ಹೋದ್ರೆ ಸದನದ ಒಳಗೆ ಮತ್ತು ಹೊರಗೆ ನಮ್ಮ ಸಮಸ್ಯೆಗಳ ಬಗ್ಗೆ, ನಮ್ಮ ಹಿತೈಷಿಗಳ ಪರ ಹೋರಾಟ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಹಾಗಾಗಿ ಇವತ್ತು ಸರ್ಕಾರ ಇದೆ, ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಸೇವೆ ಮಾಡ್ತೀನಿ. ಮೂರನೇದಾಗಿ, ನನಗೆ ಇವತ್ತು ಎರಡು ಬಾರಿ ಟಿಕೆಟ್ ಅನ್ನು ಕೊಟ್ಟಿದ್ರು. ನಾವೆಲ್ಲ ಅನೌನ್ಸ್ ಮಾಡೋಷ್ಟರಲ್ಲಿ ಅವರೆಲ್ಲ ಚುನಾವಣೆ ಮಾಡಿಬಿಡ್ತಾ ಇದ್ರು, ನಾವು ಏನೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ಪಕ್ಷ ಈ ಬಾರಿ ಸುಮಾರು ಆರು ತಿಂಗಳ ಮುಂಚೆ ನನಗೆ ಕ್ಯಾಂಡಿಡೇಟ್ ಆಗಿ ಅನೌನ್ಸ್ ಮಾಡ್ತು. ಆರು ತಿಂಗಳಿಂದ ಒಂದು ಭಾನುವಾರವೂ ರಜೆ ತಗೊಂಡಿಲ್ಲ. ಪ್ರತಿದಿನ ಚುನಾವಣೆ ಮಾಡಲೇಬೇಕು, ಈ ಬಾರಿ ಗೆಲ್ಲಲೇಬೇಕು ಅಂತ ಏನು ದುಡಿತಾ ಇದ್ದೆ. ಅತ್ಯಂತ ಹೆಚ್ಚಿನ ಈ ಭಾಗದಲ್ಲಿ ಯಾರನ್ನ ಕ್ಯಾಂಡಿಡೇಟ್ಗಳಿದ್ದು ಎನ್ರೋಲ್ ಮಾಡಿಸಿಲ್ಲ ಅಂದ್ರೆ ನಿಮ್ಮೆಲ್ಲರ ನೆಚ್ಚಿನ ನಿಮ್ಮ ಅಣ್ಣ ತಮ್ಮ, ನಿಮ್ಮ ಪ್ರೀತಿಯ ಮಗ ಅಥವಾ ನಿಮ್ಮ ಸ್ನೇಹಿತ ರಾಮೋಜಿಗೌಡ ಎಲ್ಲ ಏನು ಇವತ್ತು ಇಪ್ಪತ್ತು ಜನ ನಾಮಿನೇಷನ್ ಮಾಡಿದ್ರೆ ಅವರಿಗಿಂತ ಡಬ್ಬಲ್ಲು ಈ ರಾಮೋಜಿಗೌಡರು ನಿಮ್ಮ ಆಶೀರ್ವಾದದಿಂದ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಆರು ತಿಂಗಳ ಮುಂಚೆ ಕೊಟ್ಟಿದ್ದು ಇದೊಂದು ಅವಕಾಶ ಆಯಿತು. ಮತ್ತೊಂದು ಸುಸಂದರ್ಭ ಅಂದ್ರೆ ಈ ಭಾಗದಲ್ಲಿ ಗೆಲ್ಲಕ್ಕೆ ಏನು ವಾತಾವರಣ ನಿರ್ಮಾಣ ಆಗಿದೆ ಅಂದ್ರೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಕಾಂಗ್ರೆಸ್ ಪಕ್ಷ ಯಾವತ್ತೂ ಮೀಟಿಂಗ್ ಮಾಡ್ತಾ ಇರಲಿಲ್ಲ. ಇನ್ಕ್ಲೂಡಿಂಗ್ ಈ ಜಿಲ್ಲೆಯಲ್ಲಿ ಇದೇ ಪ್ರಥಮ ಬಾರಿಗೆ ನಮ್ಮ ಅಣ್ಣ ಹನುಮಂತರಾಯಣ್ಣ ಮೀಟಿಂಗ್ ಮಾಡಿಸ್ತಾ ಇರೋದು. ಈಗ ಎರಡು ಸಾರಿ ಯಾವ ಜಿಲ್ಲಾಧ್ಯಕ್ಷ ಮಾಡಿಸಿಲ್ಲ ನನಗೆ, ಯಾವ ಪಕ್ಷದವರ ಪಾಪ ಅಷ್ಟೊಂದು ಆ ಟೈಮಲ್ಲಿ ಬಂದಿರಲಿಲ್ಲ. ಇವತ್ತು ಮುಖ್ಯಮಂತ್ರಿಗಳು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಒಂದು ಸಭೆಯನ್ನು ಮಾಡಿ ನಮ್ಮ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಲ್ಲ ಎಂ ಎಲ್ ಎಗಳನ್ನ, ಎಂ ಎಲ್ ಸಿಗಳನ್ನ, ಬ್ಲಾಕ್ ಅಧ್ಯಕ್ಷಗಳನ್ನ, ಜಿಲ್ಲಾ ಅಧ್ಯಕ್ಷಗಳನ್ನ ಕರೆಸಿ ಮಾತಾಡಿ ಒಬ್ಬೊಬ್ಬ ಜನರಲ್ ಸೆಕ್ರೆಟರಿ, ವೈಸ್ ಪ್ರೆಸಿಡೆಂಟ್ಗೆ ಒಂದೊಂದು ಕ್ಷೇತ್ರವನ್ನು ಕೊಟ್ಟು ರಾಮೋಜಿಗೌಡರಿಗೆ ಉಸ್ತುವಾರಿಯಾಗಿ ನೀವಿರಬೇಕು, ಗೆಲ್ಲಿಸಬೇಕು ಅಂತ ಮಾಡಿದರೆ ಅದು ಒಂದು ಎಲ್ಲೋ ಒಂದು ಕಡೆ ಇವತ್ತು ಉತ್ತಮ ವಾತಾವರಣ ಆಗಿದೆ.
ವಿಪರ್ಯಾಸ ಏನಂತಂದ್ರೆ, ಯಾವಾಗ ಜೆ ಡಿ ಎಸ್ ಬಿಜೆಪಿ ಅವರಿಗೆ ಆರು ತಿಂಗಳು ಒಂದು ವರ್ಷ ಟಿಕೆಟ್ ಮುಂಚೆ ಕೊಡ್ತಾ ಇದ್ರು, ಯಾವಾಗ ಅವರೆಲ್ಲ ಕೆಲಸಗಳು ಮಾಡ್ತಾ ಇದ್ರು ಎನ್ರೋಲ್ಮೆಂಟ್, ವಿಪರ್ಯಾಸ ವಿಚಿತ್ರ ಅಂದ್ರೆ ಅವರಿಗೆ ಇನ್ನೇನು ಎರಡು ದಿನ ನಾಮಿನೇಷನ್ ಹಾಕ್ಬೇಕು, ಆವಾಗ ಟಿಕೆಟ್ ಅನೌನ್ಸ್ ಮಾಡಿದ್ರು.
ಹಾಗೆ ಈ ಒಂದು ಸಭೆಯುದ್ದಕ್ಕೂ ಕೂಡ ತಾವು ಮಾಡುವಂತಹ ಕೆಲಸಗಳ ಬಗ್ಗೆ ಕೂಡ ರಾಮೋಜಿಗೌಡರು ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಹಂಗಂತೇಳಿ ಮತ್ತೆ ನಿನ್ನೆಯಿಂದ ಮೊನ್ನೆಯಿಂದ ಏನಾಗೋಯ್ತು, ಸ್ಪೆಷಲ್ ಕ್ಲಾಸ್ ತಗೋಬೇಕು, ನೀವು ಅದನ್ನ ಆ ಕೆಲಸ ಮಾಡ್ಬೇಕು ಅಂತೇಳಿ ಪಾಪ ಅವರೇನೋ ಮದುವೆಗಳು, ನಾಮಕರಣಗಳು, ಮಕ್ಕಳ ಮದುವೆನೋ ಪ್ರವಾಸನ ಮಾಡ್ಕೊಂಡಿರ್ತಾರೆ, ತೊಂದರೆ ಆಗ್ತಾ ಇತ್ತು. ಎಲ್ಲ ವಿನಂತಿ ಮಾಡ್ಕೊಂಡ್ರು. ನನ್ನದು ಇಲ್ಲಿ ಏನೇನೋ ನಡೀತಾ ಇತ್ತು. ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ಪುಟ್ಟಣ್ಣವ್ರಿ ವಾಟ್ಸಾಪ್ ಮಾಡಿದ್ವಿ, ಅವ್ರನ್ನ ಗುರ್ಸಿದ್ವಿ, ಕರ್ಕೊಂಡ್ ಬಂದ್ವಿ. ಕರ್ಕೊಂಡ್ ಬಂದ್ಮೇಲೆ ಯಾವ ರೀತಿ ಮತದಾನ ಮಾಡಬೇಕು ಅಂತ ಹೇಳ್ಬೇಕು ಆತ್ಮೀಯರೇ, ದಯವಿಟ್ಟು ಅದು ಇನ್ವ್ಯಾಲಿಡ್ ಆಗದ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕು ಅಂತಂದ್ರೆ ಇದರಲ್ಲಿ ಪ್ರಾಶಸ್ತ್ಯ ಮತಗಳಿರ್ತವೆ. ಹಾಗಾಗಿ ಅದನ್ನು ಪಾಠ ಮಾಡಕ್ ಹೋದ್ರೆ ಅರ್ಧ ಗಂಟೆ ಆಗುತ್ತೆ. ನಾವು ಯಾವುದನ್ನು ಹೇಳೋದು ಬೇಡ. ಅವರಿಗೆ ಕ್ರಮಸಂಖ್ಯೆ ಇರುತ್ತೆ, ರಾಮೋಜಿಗೌಡ ಅಂತ ಹೆಸರು ಇರುತ್ತೆ, ಪಕ್ಷ ಚಿಹ್ನೆ ಇರಲ್ಲ ಇದರಲ್ಲಿ. ಪಕ್ಕದಲ್ಲಿ ನಮ್ಮ ಭಾವಚಿತ್ರ ಇರುತ್ತೆ, ಅದರ ಪಕ್ಕದಲ್ಲಿ ಒಂದು ಬಾಕ್ಸ್ ಇರುತ್ತೆ. ಆ ಬಾಕ್ಸ್ ಅಲ್ಲಿ ಒಂದು ಗೆರೆ ಎಳಿಬೇಕು, ಒಂದು ಅಂತ. ಒಂದಕ್ಕೆ ಶೃಂಗಾರ ಝೀರೋವನ್ನು ಕನ್ನಡದಲ್ಲಿ ಒಂದೇ ಬರೆಯೋದು, ಇಂಗ್ಲಿಷಲ್ಲಿ ವೈನಿ ಬರೆಯೋದು, ಅಥವಾ ಇಂಟು ಹಾಕೋದು, ಟಿಕ್ ಹಾಕೋದು, ಅಥವಾ ನನ್ನ ಪೆನ್ನು ನಿಮ್ಮ ಪೆನ್ನು ತಗೊಂಡೋಗಿ ಬರೆಯೋದು, ಇವೆಲ್ಲ ಸಹ ಇನ್ವ್ಯಾಲಿಡ್ ಆಗುತ್ತೆ. ಓನ್ಲಿ ಬಾಕ್ಸ್ ಅಲ್ಲಿ ಒಂದು ಗೆರೆ ಎಳಿಬೇಕಷ್ಟೇ. ಆ ರೀತಿಯಾಗಿ ಮತದಾನ ಮಾಡಿ ಆಶೀರ್ವಾದವನ್ನು ಮಾಡಿ ಅಂತ ವಿನಂತಿ ಮಾಡಿಕೊಂಡು ತಮ್ಮೆಲ್ಲರಿಗೂ ಒಂದ್ಸ ಕೊನೆಯದಾಗಿ ನಾನು ವಿನಂತಿ ಮಾಡ್ಕೊಂತೀನಿ ಆತ್ಮೀಯರೇ, ನೀವು ರಾಮೋಜಿಗೌಡರ ಮೇಲೆ ವಿಶ್ವಾಸವನ್ನಿಟ್ಟು, ರಾಮೋಜಿಗೌಡರ ಮೇಲೆ ಪ್ರೀತಿಯನ್ನಿಟ್ಟು, ಪಕ್ಷದ ಮೇಲೆ ಪ್ರೀತಿಯನ್ನಿಟ್ಟು, ವಿಶ್ವಾಸವನ್ನಿಟ್ಟು ರಾಮೋಜಿಗೌಡರನ್ನ ಮತವನ್ನು ಹಾಕಿಸಿ ಗೆಲ್ಲಿಸಿದ್ರೆ, ರಾಮೋಜಿಗೌಡರು ನೀವೇನು ಮತವನ್ನು ಹಾಕಿಸಿದ್ರ ಆ ಮತದಾರರಿಗೆ ಒಂದಿಷ್ಟು ಚ್ಯುತಿ ಬರದ ರೀತಿಯಲ್ಲಿ, ನಿಮಗೆ ಅದರಿಂದ ಯಾವುದೇ ಅವಮಾನ ಆಗದ ರೀತಿಯಲ್ಲಿ ನೀವು ಕೊಟ್ಟು ನಾನೇನಾದ್ರು ನಿಮ್ಗೆ ಬೇಕಾದಾಗ ನಿಮ್ಮ ಸಮಸ್ಯೆ ಸ್ಪಂದಿಸ್ತೀನಿ ಅಂತ ಇದ್ದು ಏನನ್ನ ಹೇಳಿದ್ರೆ ಅದಕ್ಕೆ ಇನ್ನೆಷ್ಟು ಚುಕ್ಕು ಚ್ಯುತಿ ಬರದ ರೀತಿಯಲ್ಲಿ ನಿಮ್ಮ ಸೇವೆ ಮಾಡ್ತೀನಿ. ಸಂಪೂರ್ಣವಾದ ನಿಮ್ಮ ಆಶೀರ್ವಾದ.
ಸುಮಾರು ಹತ್ತು ಹದಿನೈದು ವರ್ಷ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಗುರುತಿಸಿಕೊಂಡು ಕಳೆದ ಎರಡು ಬಾರಿ ಚುನಾವಣೆಯಲ್ಲಿ ನಿಂತು ಕಳೆದ ಬಾರಿ ಈಗಾಗಲೇ ಹೇಳಿದಂತ ಮತದಾನ ಪ್ರಕ್ರಿಯೆಯಲ್ಲಿ ನಡೆದಂತ ಅಚಾತುರ್ಯದಿಂದ ಸೋಲನ್ನು ಕಂಡಂತವರು ರಾಮೋಜಿಗೌಡರು. ಈಗ ಕಳೆದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ಬಂದ ನಂತರ ಕಳೆದ ಚುನಾವಣೆಗಳಿಗೆ ಹೋಲಿಸಿದ್ರೆ ಇನ್ನೇನು ಕೊನೆ ನಾಮಿನೇಷನ್ ಮಾಡೋ ಕೊನೆ ದಿವಸವರೆಗೂ ಚುನಾವಣಾ ಅಭ್ಯರ್ಥಿಯನ್ನು ಪ್ರಕಟಣೆ ಮಾಡ್ತಿರ್ಲಿಲ್ಲ. ಆದ್ರೆ ಆರು ತಿಂಗಳ ಮುಂಚಿತವಾಗಿ ಎಲ್ಲ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿ ಅಭ್ಯರ್ಥಿಗಳಾದಂಥವರು ನೋಂದಣಿಯಿಂದ ಹಿಡಿದು ಜಯಕುಮಾರ್, ನಮ್ಮ ಕೆಪಿಸಿಸಿ ಸದಸ್ಯರಾದ ಜಯಕುಮಾರ್ ಅವರು ಬಂದಿದ್ದಾರೆ, ಅವರನ್ನು ವೇದಿಕೆಗೆ ಸ್ವಾಗತಿಸ್ತೇನೆ. ಮಾನವ ಸಂಪನ್ಮೂಲವನ್ನು ಹೊಂದಿ ಸ್ನೇಹಿತರನ್ನ, ಹಿತೈಷಿಗಳನ್ನ, ಪಕ್ಷದ ಮುಖಂಡರುಗಳನ್ನು ಬಳಸಿಕೊಂಡು ಸುಮಾರು ಒಂದು ಲಕ್ಷ ಈಗಾಗಲೇ ಮತದಾರರನ್ನ ಪಟ್ಟಿ ಪ್ರಕಟವಾಗಿದೆ. ಅವರೇ ಹೇಳಿದ ರೀತಿಯಲ್ಲಿ ಇನ್ನೂ ಒಂದು ಇಪ್ಪತ್ತು ಮೂವತ್ತು ಸಾವಿರ ಹತ್ತೊಂಬತ್ತನೇ ತಾರೀಕು ಇಪ್ಪತ್ತನೇ ತಾರೀಕು ಪ್ರಕಟ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಾನು ವಿಶೇಷವಾಗಿ ನಮ್ಮ ಮುಖಂಡಗಳು ಇದನ್ನ ಬಿಟ್ಟು ನಮ್ಮ ಪಕ್ಷದ ಮುಖಂಡಗಳು ನಾನೊಂದು ಮನವಿಯನ್ನು ಮಾಡಬೇಕು ಮಾಡ್ಕೋತಾ ಇದ್ದೇನೆ. ನನ್ನ ಜಿಲ್ಲಾ ಕಾಂಗ್ರೆಸ್ ಸಮಿತಿಗೆ ಐದು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ರಾಜರಾಜೇಶ್ವರಿ ನಗರ, ಯಶವಂತಪುರ ವಿಧಾನಸಭಾ ಕ್ಷೇತ್ರ, ವಿಜಯನಗರ ಮತ್ತು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ ಮತ್ತು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ. ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ karnataka ದಲ್ಲಿ ರಾಜ್ಯ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬಂದ ಮೇಲೆ ಜೆಡಿಎಸ್ ಮತ್ತು ಬಿಜೆಪಿ ಒಟ್ಟಿಗೆ ಸೇರಿ ಚುನಾವಣೆ ಎದುರಿಸಿದಂತಹ ಸಂದರ್ಭದಲ್ಲಿ ಸುಮಾರು ಐವತ್ತು ವರ್ಷಗಳಿಂದ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಪಕ್ಷದ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಿರಲಿಲ್ಲ. ಆದ್ರೆ ಪುಟ್ಟಣ್ಣವರು ಆ ಒಂದು ಎಲ್ಲೆಯನ್ನು ಮೀರಿ ಕಾಂಗ್ರೆಸ್ ಪಕ್ಷಕ್ಕೆ ಜೀವವನ್ನು ತಂದುಕೊಟ್ಟು ಎರಡೂ ಪಕ್ಷಗಳು ಒಂದಾದರೂ ವಿಧಾನ ಪರಿಷತ್ಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ವಿಜಯಿಯಾಗಿ ಪಕ್ಷಕ್ಕೆ ಕೀರ್ತಿಯನ್ನು ತರುವ ಜೊತೆಗೆ ಅವರ ಸಂಪೂರ್ಣವಾದ ಬೆಂಬಲ ಮತ್ತು ಸಹಕಾರ ರಾಮೋಜಿಗೌಡರಿಗಿದೆ. ಈಗಾಗಲೇ ಆ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ಚುನಾವಣಾ ಕಾರ್ಯ ನಡೀತಾ ಇದೆ. ಇನ್ನು ವಿಜಯನಗರ ಮತ್ತು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮುಂದಿನ ದಿವಸಗಳಲ್ಲಿ ಅಲ್ಲಿ ಸಭೆಗಳನ್ನು ಮಾಡಿ ನಾವು ನಮ್ಮ ಪಕ್ಷದ ಮುಖಂಡಗಳನ್ನು ಅಣಿಗೊಳಿಸ್ತಕ್ಕಂಥ ಕೆಲಸವನ್ನು ನಾವು ನೀವೆಲ್ಲ ಮಾಡೋಣ ಅಂತ ಹೇಳಿ ಆ ಗುಣವನ್ನು ಇಟ್ಕೊಂಡಿರ್ತಕ್ಕಂಥ ರಾಮೋಜಿಗೌಡರು ವಿಧಾನ ಪರಿಷತ್ಗೆ ಹೋದರೆ ನಮ್ಮ ನಿಮ್ಮೆಲ್ಲರ ಗೌರವ ಜಾಸ್ತಿ ಆಗ್ತದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದ್ದು ವಿಧಾನ ಪರಿಷತ್ತಿನಲ್ಲಿ ಬಿಲ್ಗಳನ್ನು ತಂದಾಗ ಈಗ ವಿರೋಧ ಪಕ್ಷದವರ ಸಂಖ್ಯೆ ಜಾಸ್ತಿ ಇದೆ. ಈ ಬಾರಿ ಈ ಆರು ಕ್ಷೇತ್ರಗಳು ಮತ್ತು ಮುಂದೆ ಬರ್ತಕ್ಕಂಥ ಹತ್ತೆರಡು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷ ಪ್ರಾಬಲ್ಯವನ್ನು ಸಾಧಿಸ್ತದೆ. ಆ ಮುಖೇನ ಸರ್ಕಾರದ ಇನ್ನೂ ಹಲವಾರು ಯೋಜನೆಗಳು ಸಾರ್ವಜನಿಕರಿಗೆ ಮುಟ್ಟತಕ್ಕಂಥ ನಿಟ್ಟಿನಲ್ಲಿ ಇನ್ನು ಸುಲಲಿತವಾಗಿ ಆಡಳಿತ ನಡೆಸೋದಕ್ಕೆ ಸಾಧ್ಯವಾಗ್ತದೆ ಅಂತಕ್ಕಂಥ ಮನಗಂಡು ನನ್ನ ಪಕ್ಷದ ಎಲ್ಲ ಮುಖಂಡಗಳಲ್ಲಿ ಮತ್ತೊಮ್ಮೆ ನಾನು ವಿನಂತಿಸ್ತೇನೆ. ಮತದಾರರ ಪಟ್ಟಿ ಬಂದ ನಂತರ ತಮಗೆಲ್ಲರಿಗೂ ನಮ್ಮ ವಾರ್ಡ್ ಅಧ್ಯಕ್ಷಗಳಿಗೆ, ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷಗಳಿಗೆ, ನಮ್ಮ ಪ್ರಮುಖ ಕಾರ್ಯಕರ್ತರಿಗೆ ಎಲ್ರಿಗೂ ಮತದಾರರ ಪಟ್ಟಿಯನ್ನು ಒದಗಿಸ್ಕೊಡ್ತೇವೆ. ನಾವೆಲ್ಲ ಒಟ್ಟಾಗಿ ಭೇಟಿ ಮಾಡ್ತಕ್ಕಂಥದ್ದು, ಎಲ್ಲೆಲ್ಲಿ ನಾನ್ ಬರಬೇಕು, ಕುಸುಮಾರ್ ಅವ್ರು ಬರ್ಬೇಕು, ನಮ್ಮ ಮುಖಂಡರುಗಳು ಬರ್ಬೇಕು, ಅಲ್ಲಿ ಎಲ್ಲರೂ ನಾವು ಬರ್ತೇವೆ. ಒಟ್ಟಾಗಿ ಏನು ಕಳೆದ ಶಿಕ್ಷಕ ಸದಸ್ಯದ ಚುನಾವಣೆಯಲ್ಲಿ ಸಂಘಟಿತವಾಗಿ ಹೋರಾಟವನ್ನು ಮಾಡಿದೋ ಅದಕ್ಕಿಂತ ಹೆಚ್ಚಾಗಿ, ಯಾಕೆಂದ್ರೆ ಶಿಕ್ಷಕರ ಕ್ಷೇತ್ರದಲ್ಲಿ ಕಡಿಮೆ ಮತಗಳಿದ್ದವು. ಇದು ಒಂದು ಲಕ್ಷದ ನಲವತ್ತು ಸಾವಿರ ಐವತ್ತು ಸಾವಿರ ಮತಗಳಿದ್ದಾವೆ. ಮತ್ತೆ ಶಿಕ್ಷಕರು ಯಾವ ಸ್ಕೂಲ್ನಲ್ಲಿ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ಗೊತ್ತಿರ್ತಿತ್ತು. ಪದವೀಧರರು ವೈಯಕ್ತಿಕವಾಗಿ ಅವ್ರ ಮನೆಗಳ ವಿಳಾಸ ಇರ್ತದೆ. ಎಲ್ಲರನ್ನ ಸ್ವಲ್ಪ ಸಮಯಾವಕಾಶವನ್ನ ಮಾಡಿಕೊಂಡು ಅವರನ್ನ ಗುರುತಿಸಿ, ಮನೆಯನ್ನು ಗುರುತಿಸಿ ವೈಯಕ್ತಿಕವಾಗಿ ನಾವು ಭೇಟಿ ಮಾಡಿ ಅವರಿಗೆ ವಿನಂತಿಸಿದ್ರೆ ಖಂಡಿತ ಅವ್ರಿಗೆ ನಮಗೆ ಮತವನ್ನು ಹಾಕ್ತಾರೆ. ಆ ನಿಟ್ಟಿನಲ್ಲಿ ನಮ್ಮ ಪಕ್ಷದ ಜವಾಬ್ದಾರಿ, ಪಕ್ಷದ ಕಾರ್ಯಕರ್ತರು, ಮುಖಂಡಗಳ ಜವಾಬ್ದಾರಿ ಅಂತ ನಾನಾದರೂ ಭಾವಿಸ್ತಾ ನಮ್ಮ ಜವಾಬ್ದಾರಿಯನ್ನ ಸಮರ್ಪಕವಾಗಿ ನಿರ್ವಹಿಸಿ ನಮ್ಮ ಪಕ್ಷದ ಅಭ್ಯರ್ಥಿ ರಾಮೋಜಿಗೌಡರು ಗೆಲ್ಲೋದಕ್ಕೆ ನಾವು ನೀವೆಲ್ಲ ಕಾರಣೀಭೂತರಾಗಬೇಕು ಅಂತ ಹೇಳ್ತಾ
ಪರಿಚಯ ಎಷ್ಟು ಜನಕ್ಕೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಒಂದು ಪ್ರಶ್ನೆ ಬರೋದಂತೂ ಹೌದು, ರಾಮೋಜಿಗೌಡರಿಗೆ ನಾವು ಯಾಕೆ ಓಟ್ ಹಾಕಬೇಕು ಅಂತ. ರಾಮೋಜಿಗೌಡರು ಒಂದು ಸಾಮಾನ್ಯ ಕುಟುಂಬದಿಂದ ಬಂದವರು, ಮೂಲತಃ ಶಿಕ್ಷಕರಾಗಿದ್ದವರು. ಶಿಕ್ಷಕ ವೃತ್ತಿಯನ್ನು ಬಿಟ್ಟ ನಂತರ ಉದ್ಯಮವನ್ನು ಪ್ರಾರಂಭ ಮಾಡ್ತಾರೆ. ಆ ಉದ್ಯಮ ಅವರ ಕೈ ಹಿಡಿಯುತ್ತದೆ. ಶಿಕ್ಷಕ ವೃತ್ತಿಯನ್ನು ಬಿಡ್ತಾರೆ. ನಂತರ ಎರಡ್ ಸಾವಿರದ ಹನ್ನೆರಡರಲ್ಲಿ ಅವರು ಇದೇ ವಿಧಾನ ಪರಿಷತ್ತಿನ ಚುನಾವಣೆಗೆ ಸ್ಪರ್ಧಿಸಿ ಸೋಲ್ತಾರೆ. ಪುನಃ ಅವರ ಹಿತೈಷಿಗಳ ಒತ್ತಾಯದ ಮೇರೆಗೆ ಎರಡ್ ಸಾವಿರದ ಹದಿನೆಂಟರ ಚುನಾವಣೆಗೆ ನಿಂತೂ ಕೂಡ ಸೋಲ್ತಾರೆ. ಕಳೆದ ಎರಡು ಚುನಾವಣೆಯಲ್ಲಿ ಸೋತಂತ ರಾಮೋಜಿಗೌಡರು ಅವರ ಪಕ್ಷ ಅವರ ಹಿತೈಷಿಗಳ ಒತ್ತಾಯದ ಮೇರೆಗೆ ಮೂರನೇ ಬಾರಿಗೆ ತಮ್ಮ ಅದೃಷ್ಟ ಪರೀಕ್ಷೆಗಾಗಿ ತಮ್ಮ ಮುಂದೆ ಬಂದಿದ್ದಾರೆ. ನಾನು ಕಂಡ ಮಟ್ಟಿಗೆ ರಾಮೋಜಿಗೌಡರು ಒಬ್ಬ ಪ್ರಾಮಾಣಿಕ ವ್ಯಕ್ತಿ, ಯಾರತ್ರವೂ ಕೂಡ ಹತ್ತು ರೂಪಾಯಿ ಮುಟ್ಟಿದವರಲ್ಲ. ಅವರು ಅವರೇ ನೂರಾರು ಜನಕ್ಕೆ ಉದ್ಯೋಗವನ್ನು ಕೊಟ್ಟಿದ್ದಾರೆ, ಸಾವಿರಾರು ಜನಕ್ಕೆ ಉದ್ಯೋಗದ ಅವಕಾಶಗಳನ್ನು ಒದಗಿಸಿಕೊಟ್ಟಿದ್ದಾರೆ. ದೇವಸ್ಥಾನ, ಆಸ್ಪತ್ರೆ, ಸರ್ಕಾರಿ ಶಾಲೆಗಳು, ಈ ರೀತಿ ಸಮಾಜದ ಬಹಳಷ್ಟು ಸೇವಾ ಕೈಂಕರ್ಯಗಳಲ್ಲಿ ರಾಮೋಜಿಗೌಡರ ಪಾಲಿದೆ.
ಅಧ್ಯಕ್ಷರಾಗಿ, ಸರ್ಕಾರಿ ನೌಕರರ ಸಂಘದ ರಾಜ್ಯದ ಉಪಾಧ್ಯಕ್ಷರಾಗಿ, ರಾಜ್ಯ ಪದವೀಧರರ ವೇದಿಕೆ ಅಧ್ಯಕ್ಷರಾಗಿ ತಮ್ಮದೇ ಆದಂಥ ಸೇವೆಯನ್ನು ಸಲ್ಲಿಸಿದ್ದಾರೆ. ಇಷ್ಟೊಂದು ಕ್ರಿಯಾಶೀಲ ಕ್ರಿಯಾಶೀಲವಾದಂಥ ಅಭ್ಯರ್ಥಿ ಬಿಜೆಪಿ ಪಕ್ಷದಲ್ಲಿ ಇಲ್ಲ. ಕಳೆದ ಆರು ವರ್ಷದ ಅವಧಿಯಲ್ಲಿ ಹಿಂದಿನ ವಿಧಾನ ಪರಿಷತ್ ಸದಸ್ಯರು ಏನು ಮಾಡ್ಯಾರ ಅನ್ನೋದು ನಿಮಗೆ ಗೊತ್ತೈತಿ. ನಾನು ಸಮಯದ ಅಭಾವದಿಂದ ಜಾಸ್ತಿ ಮಾತಾಡೋಕೆ ಹೋಗುವುದಿಲ್ಲ. ಒಬ್ಬ ಕ್ರಿಯಾಶೀಲ ನಾಯಕ ತನ್ನ ಹುದ್ದೆಯನ್ನು ತ್ಯಾಗ ಮಾಡಿ ಪದವೀಧರ ಕ್ಷೇತ್ರಕ್ಕೆ ಬಂದು ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ಕಂಕಣಬದ್ಧರಾಗಿ ಎರಡು ಸಲ ಚುನಾವಣೆಯಲ್ಲಿ ಪರಾ ಪರಾಭವಗೊಂಡು ಪಕ್ಷದ ಆದೇಶದ ಮೇರೆಗೆ ಮತ್ತೆ ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ನಾನು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ನಾಯಕರಲ್ಲಿ, ಕಾರ್ಯಕರ್ತರಲ್ಲಿ ಮತ್ತು ಪದವೀಧರರಲ್ಲಿ, ಶಿಕ್ಷಕ ಬಂಧುಗಳಲ್ಲಿ ಕಳಕಳಿ ವಿಜ್ಞಾಪನೆಯನ್ನು ಮಾಡ್ತೀನಿ. ತಮ್ಮ ಮೊದಲ ಪ್ರಾಶಸ್ತ್ಯದ ಮತವನ್ನ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ರಾಮೋಜಿಗೌಡರಿಗೆ ನೀಡುವುದರ ಮುಖಾಂತರ ಅವರನ್ನ ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಬೇಕು ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಕಳಕಳಿ ವಿಜ್ಞಾಪನೆಯನ್ನು ಮಾಡ್ತಾ ಇದ್ದೇನೆ.
Bengaluru ನಗರದಲ್ಲಿ ರಾಜ್ಯದಲ್ಲಿ ಇರದೇ ಇರತಕ್ಕಂಥ ರೀತಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪದವೀಧರರಿದ್ದಾರೆ. ಅವರ ಸಮಸ್ಯೆಗಳು ಬಹಳಷ್ಟಿವೆ. ಅವರು ಬೆಂಗಳೂರಲ್ಲಿ.
ಮಾಡ್ತಾರೆ ಅವರಿಗೆ ಕೇವಲ ಹದಿನೈದು ನಿಮಿಷದಲ್ಲಿ ಆ ಸ್ಕೂಲನ್ನು ಉಳಿಸಿರ್ತಕ್ಕಂಥ ಕೀರ್ತಿ ರಾಮೋಜಿಗೌಡರು ಸಲ್ಲಿಸುತ್ತೆ. ಆ ಅನಾಹುತ ಏನಾದ್ರೂ ಆಗಿದ್ದಿದ್ರೆ ಅಲ್ಲಿರ್ತಕ್ಕಂಥ ಶಿಕ್ಷಕರೆಲ್ಲ ಬೀದಿ ಪಾಲಿಗೆ ಬರ್ತಾ ಇದ್ರು. ಅಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು, ಪೋಷಕರು ಎಷ್ಟು ನಷ್ಟ ಅನುಭವಿಸ್ತಾ ಇದ್ರು. ಒಂದು ಸಂವಿಧಾನಕ್ಕೆ ಹುದ್ದೆ ಇಲ್ದೇ ಇರ್ತಕ್ಕಂಥ ಸಂದರ್ಭದಲ್ಲೇ ಈ ತರದ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ ಅಂತಂದ್ರೆ, ಈ ಸಂವಿಧಾನಕ್ಕೆ ಹುದ್ದೆ ಬಂದಲ್ಲಿ ನಮಗೆಲ್ಲ ಎಷ್ಟು ಆಸರೆಯಾಗಿ ನಿಲ್ತಾರೆ ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡಬೇಕಾಗುತ್ತೆ. ಇಡೀ karnataka ರಾಜ್ಯದಲ್ಲೇ ಒಂದು ಸರ್ಕಾರ ಕೂಡ ಮಾಡದೇ ಇರ್ತಕ್ಕಂಥ ಕೆಲಸವನ್ನ ಏಕಾಲದಲ್ಲಿ ಒಂದೇ ದಿನದಲ್ಲಿ ಒಂಬತ್ತು ಸಾವಿರದ ಐನೂರು ಹುದ್ದೆಗಳನ್ನ ಕೊಡಿಸಿರ್ತಕ್ಕಂಥ ಕೀರ್ತಿ ರಾಮೋಜಿಗೌಡರಿಗೆ ಸಲ್ಲಿಸುತ್ತೆ. ಇಲ್ಲಿರ್ತಕ್ಕಂಥ ಬಂದಿರ್ತಕ್ಕಂಥ ಎಲ್ಲ ಲೀಡರ್ಸ್ಗೂ ನಾನು ಮನವಿ ಮಾಡ್ಕೊಳ್ತೇನೆ, ನಿಮ್ಮಲ್ಲಿ ಎಲ್ಲರೂ ಲೀಡರ್ಸೇ, ನೀವೆಲ್ಲ ಮನಸ್ಸು ಮಾಡಿದ್ರೆ ಒಬ್ಬೊಬ್ಬರು ಐದೈದು ಓಟನ್ನು ಹಾಕ್ಸ್ಬೋದು ನಿಜವಾಗ್ಲೂ.
ಹಾಗೆ ಈ ಒಂದು ಸಂದರ್ಭದಲ್ಲಿ ಇತರರು ಕೂಡ ರಾಮೋಜಿಗೌಡರ ಕಾರ್ಯವೈಖರಿಯ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು ಮತ್ತು ಈ ಬಾರಿ ರಾಮೋಜಿಗೌಡರನ್ನ ಗೆಲ್ಲಿಸ್ಕೊಳ್ತೇವೆ ಎನ್ನುವಂತ ವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸಿದ್ದು ಹೀಗೆ.
ನಮಸ್ಕಾರ, ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಹನುಮಂತರಾಯಪ್ಪ ಮಾತಾಡ್ತಾ ಇದ್ದೀನಿ. ಮೂರನೇ ತಾರೀಕು ನಡೆಯುವ ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಉಮೇದುವಾರರಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥ ರಾಮೋಜಿಗೌಡರವರು ಈಗಾಗಲೇ ಪದವೀಧರರ ಸಮಸ್ಯೆಗಳನ್ನು ನಿರಂತರವಾಗಿ ಸ್ಪಂದಿಸಿ ಬಗೆಹರಿಸ್ತಾ ಇರ್ತಕ್ಕಂಥ ರಾಮೋಜಿಗೌಡರವರ ಹೆಸರನ್ನು ಮುಂದೆ ಮೊದಲನೇ ಪ್ರಾಶಸ್ತ್ಯದ ಮತವನ್ನು ಒಂದು ಎಂಬುದಾಗಿ ಬರೆದು ಅವರನ್ನು ಜಯಶೀಲರನ್ನಾಗಿ ಮಾಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸ್ತೇನೆ. ಈಗಾಗಲೇ ರಾಮೋಜಿಗೌಡರು ನಿರಂತರವಾಗಿ ತಮ್ಮ ಸೇವೆಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸ್ತೇನೆ, ರಾಮೋಜಿಗೌಡರವರ ಹೆಸರನ್ನು ಮುಂದೆ ಒಂದು ಎಂಬ ಕ್ರಮ ಸಂಖ್ಯೆಯನ್ನು ಬರೆದು ಅವರನ್ನು ಬೆಂಬಲಿಸಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಜಯಶೀಲರನ್ನಾಗಿ ಮಾಡಲು ತಮ್ಮಲ್ಲಿ ವಿನಂತಿಸ್ತೇನೆ. ನಮಸ್ಕಾರ.
ರಾಮೋಜಿಗೌಡರು ಅಂತ ಏನು ಅಭ್ಯರ್ಥಿ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷದಿಂದ ಪದವೀಧರ ಕ್ಷೇತ್ರದಿಂದ, ಸೊ ಅವ್ರಿಗೆಲ್ಲರಿಗೂ ನಾವು ನಮ್ಮ ಕ್ಷೇತ್ರದಿಂದ ಸಪೋರ್ಟ್ ಮಾಡಿ, ನಮ್ಮಲ್ಲಿ ಯಾರ್ಯಾರು ಟೀಚರ್ಸ್ ಇದ್ದಾರೋ, ಸ್ಟೂಡೆಂಟ್ಸ್ ಇದ್ದಾರೋ, ಪದವೀಧರರು ಇದ್ದಾರೋ ಅವ್ರಿಗೆಲ್ಲರಿಗೂ ಅವ್ರ ಕಡೆಯಿಂದ ಅವ್ರ ಪರವಾಗಿ ವೋಟ್ ಮಾಡಿ ಅಂತ ಸತತವಾಗಿ ನಾವು ಒಂದು ತಿಂಗಳಿಂದಾನೇ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ ಆಗ್ಲೇ. ಸೊ ಹೀಗಾಗಿ ಇವತ್ತು ಏನು ಇವತ್ತು ಮೀಟಿಂಗ್ ಇತ್ತು, ಅದಕ್ಕೆ ಆಹ್ವಾನ ಮಾಡಿದರು. ಸೊ ಅವ್ರಿಗೋಸ್ಕರ ಅವ್ರ ಪರವಾಗಿ ಎಲೆಕ್ಟ್ ಮಾಡಿ ಅಂತ ಹೇಳೋಕ್ಕೋಸ್ಕರ ನಮ್ಮ ಕ್ಷ ವಾರ್ಡಲ್ಲೇ ಆಗಿರ್ಬೋದು, ಕ್ಷೇತ್ರದಲ್ಲೇ ಆಗಿರ್ಬೋದು, ಅವ್ರ ಪರವಾಗಿ ಮತ ನೀಡಿ ಅವ್ರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಿಸ್ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ರಾಮೋಜಿಗೌಡ ಸರ್ಗೆ ಆಲ್ the best ಅಂತ ಹೇಳ್ತಾ.
Bengaluru ಪದವೀಧರ ಮತದಾರರ ಬಂಧುಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಕ್ಷ ನಾಯಕ ನಮ್ಮ ಮುಂದೆ ಬಂದಿದ್ದಾರೆ. ಹಾಗಾಗಿ ರಾಮೋಜಿಗೌಡರಿಗೆ ತಮ್ಮ ಅತ್ಯಮೂಲ್ಯದ ಮತವನ್ನು ನೀಡಿ ಯಶಸ್ವಿಯಾಗಿ ಗೆಲ್ಲಿಸಬೇಕೆಂದು ಈ ಮೂಲಕ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಒಟ್ನಲ್ಲಿ ಪದವೀಧರರ ಕ್ಷೇತ್ರದ ಚುನಾವಣೆ ಜೂನ್ ಮೂರರಂದು ಮತದಾನ ನಡೆಯಲಿದೆ. ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ರಾಮೋಜಿಗೌಡರು ಬೆಂಗಳೂರು ಜಿಲ್ಲೆಯ ಪದವೀಧರರ ಕ್ಷೇತ್ರದಿಂದ ಕಣಕ್ಕಿಳಿದಿದ್ದಾರೆ. ಈ ಒಂದು ಚುನಾವಣೆಯಲ್ಲಿ ಈಗಾಗಲೇ ಇವರ ಪ್ರತಿಸ್ಪರ್ಧಿಗಳು ಅಷ್ಟಾಗಿ ಎಲ್ಲೂ ಕೂಡ ಕಾಣ್ತಿಲ್ಲ. ರಾಮೋಜಿಗೌಡರು ಅಬ್ಬರದ ಪ್ರಚಾರವನ್ನ ಎಲ್ಲೆಡೆ ಕೂಡ ನಡೆಸುವ ಮೂಲಕ ಪದವೀಧರರಿಗೆ ಹತ್ತಿರವಾಗುತ್ತಿದ್ದಾರೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.